ಅವ್ವ, ಅವ್ವ, ಈ ಕಂದನನ್ನು ಕಾಡಿನಲ್ಲಿ ಬಿಟ್ಟು ಅನಾಥನನ್ನಾಗಿ ಮಾಡಿ ನನ್ನನ್ನು ನರಕದಲ್ಲಿ ನೂಕಿ ನೀವು ಸ್ವರ್ಗ ಲೋಕದಲ್ಲಿ ಸಂತೋಷದಿಂದಿರುವಿರನವ್ವ? ಇಲ್ಲ, ಇಲ್ಲವ್ವ, ಇಲ್ಲ. ನೀವು ಸಂತೋಷದಿಂದಿರಲು ಅದೆಂದಿಗೂ ಸಾಧ್ಯವಿಲ್ಲ. ಸುಖದ ಸಾಗರದಲ್ಲಿ ಸಾಗಬೇಕಾದ ನಮ್ಮ ಸಂಸಾರವನ್ನು ಸುಟ್ಟು ಭಸ್ಮ ಮಾಡಿದರು ಆ ದುಷ್ಟರು. ನಿಮ್ಮ ಕೊಲೆ ಮಾಡಿದ ಕಿರಾತಕರನ್ನ ಕೊಚ್ಚಿ ಹಾಕುವೆ. ಇದು ನಿಮ್ಮಗಳ ಮೇಲಾಣೆ.
ಏಯ್, ಯಾರೋ ನೀನು?
ಏಯ್! ನಾನಾರಾದರೆ ನಿನಗೇನು? ಮೊದಲಿನಿಂದ ಹೊರಟು ಹೋಗ.
ನೀನೇ ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡು.
ಇಲ್ಲಿಂದ ಹೊರಡೋಕೆ ಈ ಜಾಗ ನಿಮ್ಮಪ್ಪಂದ?
ಲೇ ಬಡವ! ಈ ಸಮಯದಲ್ಲಿ ನಮ್ಮಪ್ಪನ ಹೆಸರು ಉಚ್ಚರಿಸಿದರೆ ನಿಂತ ಸ್ಥಳದಲ್ಲಿಯೇ ಸಮಾಧಿ ಮಾಡಿಬಿಡುವೆ ಈ ನಿನ್ನ ಶರೀರವನ್ನು.
ಶರೀರ? ಏ ಮಿತ್ರ! ಈ ದಾಸ ಕರುಣೆ ಹಿಡಿದರೆ ಬುನಾದಿ, ಕತ್ತಿ ಹಿಡಿದರೆ ಸಮಾಧಿ. ಮಾಡುವೆ ನಿಮ್ಮಂತ ಬಂಡರನ್ನು ಬೂದಿ. ಸುಮ್ಮನೆ ಹಿಡಿಗ ಮನೆ ಕಡೆ ಆದೆ.
ಏಯ್!
ಸುಮ್ಮನೆ ಹೋಗಲು ನಾನೇನು ಕೈಲಾಗದ ಹೇಳಿಯವನೇ ಮಗನೇ? ನಿಮ್ಮಂತ ಬಂಡರ ಬೆದರಿಕೆಗೆ ಹೆದರುವ ಗಂಡ ನಾಯಿ ದೇವ. ಏಯ್, ಮರು ಮಾತನಾಡದೆ ಮನೆಗೆ ಹೋದರೆ ಸರಿ, ಇಲ್ಲವಾದರೆ ಇಹ ಲೋಕಕ್ಕೆ ತ್ಯಜಿಸುವೆ ಈ ನಿನ್ನ ದೇಹವನ್ನು.
ಈ ಲೋಕ ಲೇ ದೇವ! ಮೂರು ಲೋಕದ ಗಂಡ ಆ ಅರ್ಜುನ. ಬಟ್ ಈ ಎಲ್ಲ ಲೋಕವನ್ನು ಅಲ್ಲೋಲ ಕಲ್ಲೋಲಗೈದು ಈ ಲೋಕವನ್ನೇ ಲೋಪ ಮಾಡಬಲ್ಲ ಈ ಲಯನ್ ದಾಸ.
ಏ ದಾಸ! ಲೋಕವನ್ನು ಲೋಪ ಮಾಡುವವರೆಗೂ ಸುಮ್ಮನೆ ಇರಲು ನಾನೇನು ಹಾಲು ಕುಡಿಯುವ ಹಸುಗೂಸು ಎಂದು ತಿಳಿಯಬೇಡಲೇ ಕೊಂಡೆ. ನೋಡು, ನನ್ನೊಂದಿಗೆ ನೀನು ಸಮರಕ್ಕೆ ಇಳಿದರೆ ನಿನ್ನ ಸಾವು ಈ ಕ್ಷಣದಲ್ಲಿಯೇ.
ಸಾವ. ಲೇ ದೇವ! ಪ್ರತಿದಿನ ಸಾವಿನ ಸಮಾಧಿಯ ಮೇಲೆ ಸವಾರಿ ಮಾಡುವ ಈ ದೊರೆದಾಸನಿಗೆ ಸಾವಿನ ಕ್ಷಣ ತೋರಿಸುವೆಯ ಕೂಸೆ? ಬೇಡ, ಬಂದ ದಾರಿಯಿಂದ ಹಿಂದೆ ತಿರುಗಿ ಬಿಡು.
ಏ ದಾಸ! ಬೇಡ ಎಂದು ಬಿಡಿಸಿ ಬುದ್ಧಿ ಹೇಳಿದರೆ ಅಪ್ಪಳಿಸಿ ಬೊಬ್ಬೆಳೆದು ಬರ್ದಿರುವೆ ಕೊಂಡೆ. ನಿಮ್ಮಂತ ಕೊಪ್ಪಿದವರ ದೇಹವನ್ನು ಈ ಭಾಗ ಮಾಡಿ ಕೊಟ್ಟು ಬಿಡುವೆ ಈ ಭೂತಾಯಿಗೆ ಬಲಿ.
ಬಲಿ. ಲೇ ದೇವ! ಇಂದು ನನ್ನ ತಲೆ ಸರಿಯಿಲ್ಲ, ನಿಂದು ಟೈಮ್ ಸರಿ ಇದೆ. ಇಲ್ಲವಾದರೆ
ಏ ದಾಸ! ಇಲ್ಲವಾದರೆ ಏನು ಮಾಡುತ್ತಿದೆಯಾ ಬೋಳಿ ಮಗನೇ?
ಲೇ ಈ ತಲವಾರಿನಿಂದ ನಿನ್ನ ತಲೆ ಕತ್ತರಿಸಿ ನನ್ನ ತಂದೆ ತಾಯಿಯ ಮೂರ್ತಿಗಳಿಗೆ ರಕ್ತಾಭಿಷೇಕ ಮಾಡಿಬಿಡುತ್ತಿದ್ದೆ. ಇಂದು ನಿನ್ನ ಹೆತ್ತ ತಾಯಿಯ ಹೊಟ್ಟೆ ತಣ್ಣಗಿದೆ, ಅದಕ್ಕೆ ಬದುಕು ಇದೆ.
ಏ ಕಾಕ! ಇಂದು ನನ್ನ ತಾಯಿಯ ಬಗ್ಗೆ ಮಾತನಾಡಿ ತುಪ್ಪ ಹೊತ್ತಿ ಉರಿಯುವಂತೆ ಮಾಡಿದೆ. ನನ್ನ ಕ್ರೋಧಾಗ್ನಿಯ ಜ್ವಾಲೆ ಇಂದು ಅದು ತಣ್ಣಗಾಗಬೇಕಾದರೆ ಮುಗಿತಲೇ ನಿನ್ನ ಆಯುಷ್ಯ. ನೆನೆಸಿಕೋ ನಿನ್ನ ಹೆತ್ತ ತಂದೆ ತಾಯಿಯರನ್ನು.
ದೇವು, ಏನಿದು? ನೀನಾಡಿದ ನುಡಿಗಳನ್ನು ಕೇಳಿ ನನ್ನ ನರನಾಡಿಯಲ್ಲಿ ನಡುಕು ಹುಟ್ಟಿಸಿದೆ.
ಈಗ ಪ್ರಚಲಿಸಿದೆ ಈ ಪುರುಷನ ಪೌರುಷದ ಪರಾಕ್ರಮ.
ದೇವು, ನಿನ್ನ ಪೌರುಷದ ಮಾತು ಕೇಳಿ ಬೆಚ್ಚಿ ಬೆರಗಾಗಿಲ್ಲ.
ಮಾತು ಕೇಳಿ ಭಯಭೀತನಾಗಿರುವ ಮಾತಕ್ಕೆ
ಈ ಮೂರ್ತಿಗಳ ಸಮ್ಮುಖದಲ್ಲಿ ನನ್ನ ಆಯುಷ್ಯ ಎಂದು ಹೇಳಿದೆಯಲ್ಲ, ಅದಕ್ಕೋಸ್ಕರ ದಿಗ್ಭ್ರಾಂತನಾಗಿದ್ದೇನೆ.
ಹೌದು, ನನ್ನ ತಂದೆ ತಾಯಿಗಳ ಸಮಾಧಿಯ ಸಮ್ಮುಖದಲ್ಲಿ ನಿನ್ನ ಸಾವು.
ದೇವು, ಈ ಮೂರ್ತಿಗಳು ನಿನ್ನ ಹೆತ್ತ ತಂದೆ ತಾಯಿಗಳದ್ದೇ?
ಹೌದು, ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳಂತೆ.
ಇಲ್ಲ, ನೀನು ಸುಳ್ಳು ಹೇಳುತ್ತಿರುವೆ.
ಹೌದು, ನನ್ನ ತಂದೆ ತಾಯಿಗಳ ಮೂರ್ತಿಗಳ ಮೇಲೆ ಆಣೆ ಮಾಡಿ ಹೇಳುತ್ತಿದ್ದೇನೆ, ಇದು ಸತ್ಯ.
ತಮ್ಮ ದೇವು.
ತಮ್ಮ? ಯಾರು ನೀನು ತಮ್ಮ?
ತಮ್ಮ, ನಾನು ಬೇರೆ ಯಾರೂ ಅಲ್ಲಪ್ಪ, ನಿನ್ನ ಒಡ ಹುಟ್ಟಿದ ಸಹೋದರ.
ಇಲ್ಲಿರೋ ಮೂರ್ತಿಗಳು ನನ್ನ ಹೆತ್ತ ತಂದೆ ತಾಯಿಗಳದ್ದು.
ಹಾಗಾದರೆ ನೀನು ನಮ್ಮಣ್ಣನೇ?
ಹೌದಪ್ಪ.
ನಾವಿಬ್ಬರು ಒಂದೇ ಉದರದಿಂದ ಉದ್ಭವಿಸಿದ ಸಹೋದರರೇ?
ಹೌದಪ್ಪ, ಹೌದು. ನಾವಿಬ್ಬರು ಒಂದೇ ತಾಯಿಯ ಮಕ್ಕಳು.
ಅಣ್ಣ!
ತಮ್ಮ!
ಅಣ್ಣ, ನಮ್ಮ ತಂದೆ ತಾಯಿಗಳನ್ನು ಕೊಂದ ಆ ಕೊಲೆಗಡುಕರನ್ನು ಪತ್ತೆ ಹಚ್ಚಿ ಅವರನ್ನು ಮಣ್ಣಲ್ಲಿ ಮುಚ್ಚಿಬಿಡೋಣ ನಡೆ.
ಹೌದು ತಮ್ಮ, ನಮ್ಮ ಶತ್ರುಗಳ ಕತ್ತು ಕತ್ತರಿಸಿದಾಗಲೇ ನಮ್ಮ ತಂದೆ ತಾಯಿಗಳ ಆತ್ಮಕ್ಕೆ ಶಾಂತಿ. ನಡೆ ಹೋಗೋಣ.
ಸ್ವಲ್ಪ ನಿಲ್ಲಿ ಸೋದರ, ಎಲ್ಲಿಗೆ ಹೊರಟಿದ್ದೀರಿ?
ಅಣ್ಣ, ನೀವಿಲ್ಲಿ?
ಹೌದಪ್ಪ, ಬರಬೇಕಾಯ್ತು, ಅದಕ್ಕೆ ಬಂದೆ. ಹೌದು, ಈತನ್ಯಾರು ನೋಡುವುದಕ್ಕೆ ನಿನ್ನ ಹಾಗೆ ಕಾಣುತ್ತಿರುವನಲ್ಲ?
ಅವನು ಬೇರೆ ಯಾರು ಅಲ್ಲಣ್ಣ, ನನ್ನ ಒಡ ಹುಟ್ಟಿದ ಸಹೋದರ.
ನಿನ್ನ ಒಡ ಹುಟ್ಟಿದ ಸಹೋದರನೇ? ಅಂದರೆ ದಾಸನ?
ಹೌದು, ನಾನೇ ದಾಸ. ಹಾಗಾದರೆ ನೀವು ಯಾರು?
ನಾನು ಬೇರೆ ಯಾರು ಅಲ್ಲಪ್ಪ, ನಿಮ್ಮ ಚಿಕ್ಕಪ್ಪನ ಮಗ ದಯವಂತ.
ದಯಣ್ಣ! ನಿಮ್ಮಿಬ್ಬರನ್ನು ನೋಡಿ ತುಂಬಾ ಸಂತೋಷವಾಯಿತು ನನ್ನ ಮನಕ್ಕೆ.
ಸಹೋದರ, ಇದು ಸಂತೋಷದ ದಿನವಲ್ಲಪ್ಪ, ದುಃಖದ ದಾವಾಗ್ನಿಗೆ ಬಿದ್ದ ದಿನ.
ಅಣ್ಣ! ಏನು ಹೇಳುತ್ತಿರುವೆ?
ಹೌದಪ್ಪ, ನಿಮ್ಮ ತಂದೆ ತಾಯಿಗಳನ್ನು ಕೊಂದು ಹಾಕಿದರಪ್ಪ ಆ ಕೆಟ್ಟ ಕುಲದ ಕಿರಾತಕರು.
ಅಣ್ಣ, ಬೇಗ ಹೇಳಣ್ಣ, ನಮ್ಮ ತಂದೆ ತಾಯಿಗಳನ್ನು ಕೊಂದ ಆ ಕುಲಕಂಟಕರು ಯಾರೆಂದು?
ಹೇಳುತ್ತೇನಪ್ಪ, ಹೇಳುತ್ತೇನೆ. ಸಮಾಧಾನ ತೆಗೆದುಕೊಳ್ಳ್ರಿ, ಸ್ವಲ್ಪ ಹೇಳುತ್ತೇನೆ. ನಿಮ್ಮ ತಂದೆ ತಾಯಿಗಳನ್ನು ಕೊಂದ ಕೊಲೆಗಡುಕರು ಬೇರೆ ಯಾರಲ್ಲಪ್ಪ, ಆ ಕೆಟ್ಟ ಸೋಳೆ ಮಗ ನರವ್ಯಾಘ್ರ, ಸೂಪರ್ ಕಿಲ್ಲರ್ ಸುದೀರ್ಘ ಅಂತ.
ಲೇ ಮಗನ ಸುದೀರ್ಘ!
ಲೇ ಮಗ ಸುದೀರ್ಘ!
ತಮ್ಮ ಸಹೋದರರೇ, ಸ್ವಲ್ಪ ತಾಳಿಕೊಳ್ಳಿ. ಆ ಕೆಟ್ಟ ಸೋಳೆ ಮಕ್ಕಳ ಸವರ ಮಾಡಿ ಈ ಸಮಾಜದಲ್ಲಿ ಸಿಡದಟ್ಟ ಸಹೋದರನ್ನು ಸಾಬೀತುಪಡಿಸಿರಪ್ಪ ದೇವದಾಸರಾಗಿ.
ಹೌದು, ಇಂದಿನಿಂದ ನಾವಿಬ್ಬರು ಸಿಡಿದೆದ್ದ ದೇವದಾಸರು, ಸಿಡಿದೆದ್ದ ದೇವದಾಸರು.
ತಂದೆ, ತಂದೆ, ಬೆನ್ನೂರು ನಾಗಲಿಂಗ, ನಿನ್ನ ಕೃಪಾ ಕಟಾಕ್ಷ ಅವರ ಮಸ್ತಕದ ಮೇಲೆ ಇರಲೆಂದು ಆ ನನ್ನ ತಂದೆ ಮಾರಡಿಗೆ ಮಾರತ್ತರಿಸಿದ ಕೈ ಮುಗಿದು ಬೇಡಿಕೊಳ್ಳುತ್ತೇನಪ್ಪ, ಬೇಡಿಕೊಳ್ಳುತ್ತೇನೆ.